Hi everyone, welcome back to my channel Ashna Family Vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್, ಎಲ್ಲರಿಗೂ welcome ಇದೆ. ಇವತ್ತಿನ ಬ್ಲಾಗ್ನಲ್ಲಿ ನಾನು ಸ್ಪೆಷಲ್ ಆಗಿ ಹೈದರಾಬಾದಿ ಸ್ಟೈಲ್ ಮಟನ್ ಹಲೀಮ್ ಮಾಡ್ತಾಯಿದ್ದೀನಿ. ಹಲೀಮು, ಹರೀಸು, ಕಿಚಡ ಅಂತ ಹೇಳ್ತಾರೆ. ಅಂದರೆ ನಾನು ಇವತ್ತು ಕಿಚಡ ಶೇರ್ ಮಾಡ್ತಾಯಿಲ್ಲ, ಹರೀಸ್ ಶೇರ್ ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಸೂಪರ್ ಟೇಸ್ಟಿಯಾಗಿ ಆಗುತ್ತಾ, ಈಸಿ ಕೂಡ. ನಿಮಗೆ ಮಾಡಿ ತೋರಿಸ್ತೀನಿ. ಟಫ್ ಇದೆ, ಬಟ್ ನಾನು ಈಸಿಯಾಗಿ ನಿಮಗೆ ಮಾಡೋದು ತೋರಿಸ್ತೀನಿ. ದೇಹಕ್ಕೆ ಭಾಳ ತಂಪು ಇದು ಹಲೀಮ್ ಅಂದರೆ. ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಮತ್ತು ಹೆಲ್ದಿ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರು ಬರೋಂಗಿಲ್ಲ ಅವರು ಟ್ರೈ ಮಾಡಿರಿ, ಯಾರು ನಾನ್ ವೆಜ್ ತಿಂತಾರೋ ಅವರು ಟ್ರೈ ಮಾಡಿರಿ. ನಾನ್ ವೆಜ್ ತಿನ್ನಲ್ಲ ಅಂದರೆ ನೀವು ಬರೀ ನಾನು ಏನೇನು ಅದು ಹಾಕಿ ಮಟನ್ ಅಂದೇ ತೆಗಿಬೇಕು, ಎಲ್ಲ ಉಳ್ಕಿದ್ದೆಲ್ಲ ಹಾಕಿ ಮಾಡಿರಿ, ಸೂಪರಾಗಿ ಆಗುತ್ತಾ. ಇವತ್ತು ನಾನು ಇಫ್ತಾರ್ಗೆ ಅಂಥೇಳಿ ಸ್ಪೆಷಲಾಗಿ ಹರೀಸ್ ಮಾಡ್ತಾಯಿದ್ದೀನಿ. ಹಲೀಮನ್ನು ಹೇಳ್ತಾರೆ, ಹರೀಸನ್ನು ಹೇಳ್ತಾರೆ. ಹೈದರಾಬಾದ್ನಲ್ಲಿ ಇದು ಭಾಳ ಫೇಮಸ್, ಸೂಪರಾಗಿರುತ್ತೆ. ನಮಗಂತೂ ಎಲ್ಲರಿಗೂ ಇಷ್ಟ ಇದು ಹರೀಸ್ ಹಲೀಮ್ ಅಂದರೆ. ಅದು ರೆಸಿಪಿ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಅಂಥೇಳಿ. ಬರ್ರಿ ಫ್ರೆಂಡ್ಸ್, ಈಸಿಯಾಗಿ ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ಬೇಕಂತ ಹೇಳಿ. ಮಾಡೋದು ಈಸಿ, ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಟ್ರೈ ಮಾಡಿರಿ. ಮತ್ತು ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಯಾರು ಬರೋಂಗಿಲ್ಲ ಅವ್ರು ಮಾಡಲಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ ಈ ರೆಸಿಪಿ ನಾನು ತೋರಿಸೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನೋಡಿರಿ, ಇಷ್ಟ ಆದರೆ like, share, subscribe my channel. ಮತ್ತು ಇಂಥದೇ ಒಳ್ಳೆ ನಿಮ್ಗೆ ಮತ್ತೆ ಯಾವ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಈ ರೆಸಿಪಿ ನೋಡಿಂದ ನನಗೆ ಕಾಮೆಂಟ್ ಮಾಡಿ, ನಿಮಗೆ ನಾನು ಹೇಳ್ತೀನಿ. ಮತ್ತು ಯಾರು ಇವತ್ತಿನ ರೆಸಿಪಿ ಇಷ್ಟ ಆದರೆ ಅದನ್ನು ಕಾಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಬ್ಲಾಗ್ ಹೇಗಿದೆ ಅಂತ ಹೇಳಿ ನೋಡಿರಿ. ಇಷ್ಟ ಆದರೆ like, share, subscribe my channel. ಮತ್ತು ಕಮೆಂಟ್ನಾಗ ಹೇಳೋದು ಮರಿಬೇಡ್ರಿ. ಅಕ್ಕಾಗ ಇದೇ ಥರ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಸಪೋರ್ಟ್ ಸಿಕ್ಕರೆ ನನಗೆ ತುಂಬ ಖುಷಿಯಾಗುತ್ತೆ. ಮತ್ತು ನಿಮ್ಮ ಕಮೆಂಟ್ ಓದೋಕೆ ನನಗೆ ಭಾಳ ಖುಷಿಯಾಗುತ್ತೆ. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ವೆಜಿಟೇಬಲ್ ತೊಗೊಂಬಂದಿದ್ವಿ. ಮತ್ತು ಮಾರ್ಕೆಟ್ಗೆ ಹೋಗಿದ್ದಂತ್ರ ನನಗೆ ಶೇರ್ ಮಾಡೋದಾಗಿಲ್ಲ. ಈಗೆಲ್ಲ ವೆಜಿಟೇಬಲ್ ಎಲ್ಲ ತೆಗೆದಿಟ್ಟು ಮತ್ತೀಗ ಫ್ರೂಟ್ಸ್ನ ತೊಗೊಂಬಂದಿದ್ವಿ. ಇದು ತರ್ಬೂಜು ಮತ್ತು ಈರುಳ್ಳಿ, ಆಲೂಗಡ್ಡೆ, ಪುದೀನ, ಕೊತ್ತಂಬರಿ ಎಲ್ಲ ತೊಗೊಂಬಂದಿದ್ವಿ. ಜಾರು ಬಂದು ನಾನು ಸೋಸ್ಕೊಡ್ತೀನಿ ಅಂಥೇಳಿ ಕುಂತಾಳ ಜಾರು ಮೇಡಮ್ ರೋಜಾ ಇದ್ದಾರ. ಈಗ ನೋಡಿ ಫ್ರೆಂಡ್ಸ್, ಜಲ್ದಿ ಜಲ್ದಿ ನಾವು ಕೆಲಸ ಮಾಡ್ಕೋಬೇಕು. ಈಗ ಹಲೀಮ್ ತೋರಿಸ್ತಾ ಇದ್ದೀನಲ್ಲ ಮಾಡೋದು. ಹಾಗಾಗಿ ಈಗ ನೋಡಿರಿ, ಮಕ್ಕಳು ಐಸ್ ಕ್ರೀಮ್ ತೊಗೊಂಬಂದಿದ್ರು, ಕುಲ್ಫಿ ಮತ್ತು ಇದು ಚಾಕೋಬಾರ್ ಎಲ್ಲ ಕೋನು ಮಕ್ಳಿಗೆ ಯಾವ್ದು ಬೇಕು ಮತ್ತು ರೋಜಾ ಬಿಟ್ಟಿಂದ ತಿನ್ನೋಕೆ ಬೇಕಲ್ಲ ಅವ್ರಿಗೆ, ಹಾಗಾಗಿ ತೊಗೊಂಬಂದಾರ. ಈಗ ಫ್ರೀಝರ್ನಲ್ಲಿ ಇಡಬೇಕಿದು. ಭಾಳ ಬಿಸಿಲೈತಲ್ಲ, ಹಾಗಾಗಿ ಮಕ್ಕಳು ಕೇಳ್ತಾರೆ. ಇದು ಮಾವಾ ಕುಲ್ಫಿ ಅಂತೂ ಸೂಪರಾಗಿ ಟೇಸ್ಟಿಯಾಗಿ.
ನೋಡಿ ಫ್ರೆಂಡ್ಸ್, ಈಗ ನಾನು ಕಿಚನ್ಗೆ ಬಂದೀನಿ. ಈಗ ಸೂಪರಾಗಿ ಟೇಸ್ಟಿಯಾಗಿ ಇವತ್ತು ಹಲೀಮ್ ಮಾಡೋದು ತೋರಿಸ್ತಾ ಇದ್ದೀನಿ. ಬಹಳ ಈಸಿಯಾಗಿ ತೋರಿಸ್ತೀನಿ, ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ. ಈಗ ಕಿಚನ್ಗೆ ಬಂದಿಂದ ಕೆಲಸ ಸ್ಟಾರ್ಟ್ ಆದವು. ಈಗ ಇದು ಹಲೀಮ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ ತುಂಬ ಖುಷಿ ಆಗ್ತಾಯಿದೆ ಮನಸ್ಸಿಗೆ. ಅಂದರೆ ನಮಗೆಲ್ಲರಿಗೂ ಇಷ್ಟ ಆಗುವಂಥ ಭಾಳ ಫೇವ್ರೇಟ್ ಎಲ್ಲರದು ನಮ್ಮ ಮನೆಯಲ್ಲಿ, ಮತ್ತು ಎಲ್ಲರದು ಫೇವ್ರೇಟ್ ಬಿಜಾಪುರ್ನಲ್ಲಿ ಬಿರಿಯಾನಿ ಮತ್ತು ಇದು ಹಲೀಮ್ ಅಂದರೆ ಎಲ್ಲ ಫೇಮಸ್, ಅಂದರೆ ಭಾಳ ಫೇಮಸ್ ಇದು. ಹೈದ್ರಾಬಾದ್ ಹೋದ ತಕ್ಷಣ ನಮಗೆ ನೆನಪು ಬರೋದು ಹಲೀಮ್, ಭಾಳ ಟೇಸ್ಟಿಯಾಗಿ ಆಗುತ್ತೆ ಇದು. ಹರೀಸ್ ಅಂತಲೇ ಹೇಳ್ತಾರೆ, ಹಲೀಮ್ ಅಂತಲೇ ಹೇಳ್ತಾರೆ. ಮತ್ತು ನಿನ್ನೆ ವಿಡಿಯೋ ನೋಡಿ ಎಲ್ಲರೂ ಎಷ್ಟು ಮಸ್ತ್ ಸಪೋರ್ಟ್ ಮಾಡಿದ್ರಿ ಮತ್ತು ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನಂಗೆ. ಅಂದರೆ ಸುನೀತಾ ಅವರು ಭಾಳ ಮಿಸ್ ಮಾಡ್ಕೊಂಡ್ರಂತೆ. Thank you so much Sunita. ಮತ್ತು ಇಬ್ರಾಹಿಂ ಯಾಸ್ಮಿನ್ ಅಂತ ಹೇಳಿ ಅವರು ಒಳ್ಳೆ ಕಾಮೆಂಟ್ ಮಾಡಿದರು. Thank you so much Ibrahim Yasmin. ಮತ್ತು ಇನ್ನೊಬ್ಬರು ಧಾರವಾಡಲಿಂದ ಶಿಲ್ಪಾ ಅಂತೆ, ಅವರು ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ. ನನ್ನ ವೀಡಿಯೋಸ್ ಭಾಳ ಮಿಸ್ ಮಾಡ್ಕೊಂಡಾರಂತೆ. ತುಂಬ ಖುಷಿ ಆಯ್ತು ರೀ ನಿಮ್ಮ ಎಲ್ಲ ಇಂಥ ಒಳ್ಳೆ ಕಾಮೆಂಟ್ ಕೇಳಿ. ಕಾಮೆಂಟ್ ನೋಡಿ ತುಂಬ ಖುಷಿ ಆಯಿತು ನನಗೆ, ಇಷ್ಟೆಲ್ಲ ನನ್ನ ಫ್ರೆಂಡ್ಸ್ ಮಿಸ್ ಮಾಡ್ಕೊಂಡಾರ ಅಂತ ಹೇಳಿ ಭಾಳ ಅಂದರೆ ಭಾಳ ಖುಷಿ ಆಯಿತು. ಮತ್ತು ಹಾಗೆ ನನ್ನ ಕಣ್ಣಲ್ಲಿ ನೀರೇ ಬಂತು. ನೋಡಿರಿ ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಕ್ಕಾಗೆ. ನಾನು ಇಂಥದ್ದೇ ಒಳ್ಳೆ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡೋದು ಟ್ರೈ ಮಾಡ್ತೀನಿ. ಮತ್ತು ಎಲ್ಲ ನನಗೆ ಶಕ್ತಿ ಕೊಡಲಿ, ನಾನು ಸ್ವಲ್ಪ ಜಾಸ್ತಿ ಶಕ್ತಿ ಕೊಡಲಿ, ಮತ್ತು ಇಂಥದ್ದೇ ಒಳ್ಳೆ ಸಪೋರ್ಟ್ ಇರಲಿ ನಿಮ್ಮದು ನನ್ನ ಮೇಲೆ, ಅಕ್ಕನ ಮೇಲೆ. ಓಕೆ ಫ್ರೆಂಡ್ಸ್, ಒಳ್ಳೆ ಒಳ್ಳೆ ರೆಸಿಪಿ ನಾನು ತರೋದು ಟ್ರೈ ಮಾಡ್ತೀನಿ, ಮತ್ತು ಒಳ್ಳೆ ಬ್ಲಾಗ್ ಕೊಡೋದು ನಿಮಗೆ ಇನ್ಶಾಲ್ಲ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನಾನು ಏನೇನು ಅಡುಗೆ ಮಾಡ್ತೀನಿ ನೋಡಿರಿ, ಇಷ್ಟಾದರೆ ನಂಗೆ ಕಾಮೆಂಟ್ನಾಗ ಹೇಳೋದು ಮರಿಬೇಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಹಲೀಮ್ ಮಾಡೋಕೆ ಮಟನ್ ತೊಗೊಂಡಿನಿ. ಅರ್ಧ kg mutton ಎಲ್ಲ ವಾಶ್ ಮಾಡ್ಕೊಂಡಿನಿ ಕ್ಲೀನಾಗಿ. ಇದು ಕಿಚಡ ಗೋಧಿ ಸಿಗುತ್ತೆ ರೀ, ಇದು ರವಾ ತೊಗೊಂಡಿನಿ ನಾನು, ಗೋಧಿ ತೊಗೊಂಡಿಲ್ಲ. ಅಂದರೆ ಇದ್ರ ಜೊತೆ ಉಗ್ಗಿನೂ ಮಾಡ್ತಾರೆ, ಮತ್ತು ಇದು ಹಲೀಮ್ಗಂತೂ ಬೆಸ್ಟ್ ರೀ ಇದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಉದ್ದಿನ ಬೇಳೆ ಒಂದು ಅರ್ಧ ಬಟ್ಲು ತೊಗೊಂಡಿನಿ, ಮತ್ತು ಇದು ರವಾ ತೊಗೊಂಡಿನಿ. ಇದ್ರೊಳಗೆ ನಾನು ಬಾಸ್ಮತಿ ರೈಸ್ ಹಾಕ್ತೀನಿ ರೀ ಫ್ರೆಂಡ್ಸ್. ಮತ್ತು ಏನೇನು ಹಾಕ್ತೀನಿ ತೋರಿಸ್ಕೊಡ್ತೀನಿ. 2 ಚಮಚ ಕುಕ್ಕಿಂಗ್ ಆಯಿಲ್ ಹಾಕೀನಿ, ಈರುಳ್ಳಿ ಹಾಕೀನಿ, ಒಂದು 4 ಈರುಳ್ಳಿ ತೊಗೊಂಡಿದ್ದೆ. ಈಗ ನೀರು ಹಾಕೀನಿ. ಈಗ ಬಾಸ್ಮತಿ ರೈಸ್ ತೊಗೊಂಡೀನಿ ನಾನು. ನೀವು ಸಾದಾ ರೈಸ್ ಹಾಕೋದಿದ್ರೆ ಹಾಕ್ಬೋದು. ಅಂದರೆ ಬಾಸ್ಮತಿ ರೈಸ್ ಜಲ್ದಿ ಇದು ಇದ್ರ ಜೊತೆ ಮೆಲ್ಟ್ ಆಗುತ್ತೆ ಮತ್ತು ಟೇಸ್ಟಿನ ಚಲೋ ಆಗುತ್ತೆ ಅಂಥೇಳಿ ಇದು ಹಾಕೀನಿ. ಹಾಕಿ ಒಂದು ಅರ್ಧ ತಾಸು ನೆನೆ ಇಡ್ತೀನಿ. ಅಲ್ಲಿವರೆಗೂ ನಾನು ಇದು ತಯಾರು ಮಾಡ್ಕೊತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಕಲರ್ ಚೇಂಜ್ ಆಗಿದೆ ಈರುಳ್ಳಿದು, ಉಳ್ಳಾಗಡ್ಡಿದು. ಈಗ ಮಟನ್ ವಾಶ್ ಮಾಡ್ಕೊಂಡಿದ್ದೆಲ್ಲ ಇದ್ರೊಳಗೆ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಮಸಾಲೆ, ಧನಿಯಾ ಮಸಾಲ, ಅರಿಶಿನ ಪೌಡ್ರು, ಖಾರ ಪುಡಿ, ಹಸಿಮೆಣ್ಸಿನ್ಕಾಯಿ, ಈಗ ಪುದೀನ ಹಾಕೀನಿ. ಈಗೆಲ್ಲ ಮಸಾಲೆ ಹಾಕಿ ಇದ್ರೊಳಗೆ ಏನೇನು ನಾನು ಸ್ಪೈಸಸ್ ತೊಗೊಂಡೀನಿ ಮತ್ತು ಎಲ್ಲ ಇದ್ರೊಳಗೆ ಹಾಕೀನಿ. ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ನೋಡಿರಿ ಫ್ರೆಂಡ್ಸ್. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಫುಲ್ ಟೇಸ್ಟಿಯಾಗಿ ಆಗುತ್ತಾ ಇದು. ಒಂದು ಸಲ ನೀವು ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ, ಅಂದರೆ ಅಷ್ಟು ಟೇಸ್ಟಿ ಆಗುತ್ತಾ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು ಮನೆಯಲ್ಲಿ ಮಾಡಿದ್ದು home made ginger garlic paste. ಈಗ ಮುಚ್ಚಿ ಒಂದು 4-5 ವಿಸಲ್ ತೊಗೋಬೇಕು. ಮಟನ್ ಸ್ವಲ್ಪ ಜಲ್ದಿ ಬೆಂದಲ್ಲ, ಹಾಗಾಗಿ ನಾನು 5 ಇಲ್ಲಾಂದರೆ 4 ವಿಸಲ್ ತೊಗೊತೀನಿ ನೋಡಿರಿ ಫ್ರೆಂಡ್ಸ್. ಫ್ಲೇಮ್ ಹೈ ಮಾಡೀನಿ. ಅಲ್ಲಿವರೆಗೂ ನಾನು ಇಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕಿ ಇಟ್ಟೀನಿ ಕಡಾಯಿ ಒಳಗೆ, ಪ್ಯಾನ್ ಒಳಗೆ. ಈಗ ಈರುಳ್ಳಿ ಒಂದು 10 ಈರುಳ್ಳಿ ನಾನು ಕಟ್ ಮಾಡ್ಕೊಂಡೀನಿ, ನೋಡ್ಬೋದು ನೀವು. ಈಗೆಲ್ಲ ಇದು ಫ್ರೈ ಮಾಡಬೇಕು. ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಅಂದರೆ ಕಲರ್ ಜಲ್ದಿ ಚೇಂಜ್ ಆಗುತ್ತೆ ಈರುಳ್ಳಿದು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈಗ ಜಾರು ಮೇಡಮ್ ಬಂದಾರ, ಅವರು ಫ್ರೀಜ್ನಲ್ಲಿ ಏನೇನು ಇಟ್ಟಾರ ಅದು ನೋಡೋಕೆ ಚೆಕ್ ಮಾಡಕತ್ತಾರ. ಐಸ್ ಕ್ಯೂಬ್ ಆಗ್ಯಾವ ಇಲ್ಲ ಅಂಥೇಳಿ ನೋಡಕತ್ತಾರ. ಮತ್ತು ಇಲ್ಲಿ ತರ್ಬೂಜೆಲ್ಲ ಕಟ್ ಮಾಡಿ ಇಟ್ಟಿವಿ. ಲಿಂಬೆಹಣ್ಣು ನೋಡ್ರಿ ಎಷ್ಟು ಮಸ್ತ್ ಕಲರ್ಫುಲ್ಲಾಗಿ ಎಷ್ಟು ಚಲೋ ಇದಾವೆ, ಅದೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಈಗ ಹಲೀಮ್ ಒಳಗೆ ಹಾಕಕ್ಕೆ ಬೇಕು. ದ್ರಾಕ್ಷಿ ತಂದಿದ್ರು, ಅದನ್ನು ಸ್ವಲ್ಪ ವಾಶ್ ಮಾಡಿಡಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಇದು ಲೆಮನ್ ನಾನು ಇಷ್ಟು ತೊಗೊಂಡೀನಿ. 4-5 ವಿಸಲ್ ಅದು ಬೆಂದೈತೆ ಮಟನ್. ಈಗೆಲ್ಲ ನಾನು ಇದ್ರೊಳಗೆ ಇದು ನೆನೆ ಇಟ್ಟಿದ್ದು ರೈಸ್ ಅರ್ಧ ತಾಸಾಯಿತು, ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ಉಳ್ಳಾಗಡ್ಡಿನೂ ಫ್ರೈ ಆಗ್ತಾಯಿದಾವೆ, ಬ್ರೌನ್ ಕಲರ್ ಆಗಿಂದ ತೆಗಿತೀನಿ. ಈಗ ಇದನ್ನು ಚೆನ್ನಾಗಿ ಇದು ಮ್ಯಾಶ್ ಮಾಡ್ಕೊಂಡಿಂದ ಈಗ ಲೆಮನ್ ರಸ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಒಂದು 4-5 ಗ್ಲಾಸ್ ನೀರು ಹಾಕ್ತೀನಿ. ಕೊತ್ತಂಬರಿ ಹಾಕೀನಿ. ಸ್ವಲ್ಪ ಜಾಸ್ತಿನ ಕ್ವಾಂಟಿಟಿ ತೊಗೋಬೇಕ್ರಿ ನೀರಿಂದು, ಅಂದರೆ ಮಸ್ತಾಗಿ ಆಗುತ್ತೆ ಹಲೀಮ್. ಈಗ ಹಸ್ಬೆಂಡು ಮಗಳು ಈಗ ನೋಡಿರಿ ಫ್ರೆಂಡ್ಸ್ ಜ್ಯೂಸ್ ಮಾಡಕತ್ತಾರ, ತರ್ಬೂಜ್ ಜ್ಯೂಸ್. ಅವರು ಹೊರಗಡೆ ರೆಡಿ ಮಾಡ್ತಾಯಿದ್ದಾರೆ, ನಾನು ಒಳಗಡೆ ಹಲೀಮ್ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಉಳಿಸಿ ಮತ್ತು ಇದ್ರೊಳಗೆ ಕೊತ್ತಂಬರಿ ಪುದೀನ ಹಾಕಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಮೇಲೆ ಹಾಕ್ಕೊಂಡು ತಿನ್ನೋಕೆ ಭಾಳ ಟೇಸ್ಟಿ ಆಗುತ್ತೆ. ಹಲೀಮ್ ರೆಡಿ ಆಗಿತ್ತು ನೋಡಿರಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾಗಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಪ್ಲೇಟಿಂಗ್ ಮಾಡ್ಕೊಂಡಿನಿ. ಈಗ ಗಾರ್ನಿಷಿಂಗ್ ಮಾಡ್ತಾಯಿದ್ದೀನಿ. ಉಳ್ಳಾಗಡ್ಡಿ ಇದು ಫ್ರೈ ಮಾಡಿದ್ದು ಭಾಳ ಅಂದರೆ ಭಾಳ ಟೇಸ್ಟಿ ರುಚಿಯಾಗುತ್ತೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಈ ಥರ ರೆಡಿಯಾಗಿದೆ. ಡಿಶ್ ಔಟ್ ಮಾಡ್ಕೊಂಡಿನಿ. ಯಾವ ಥರ ಆಗೈತೆ ನಿಮಗೆ ಇದು ರೆಸಿಪಿ ಹೆಂಗೆ ಅನಿಸಿತು ಅದು ಕಮೆಂಟ್ ಮಾಡಿ ಹೇಳ್ಬೇಕು ನನಗೆ. ಇಷ್ಟ ಆಯ್ತು ಅಂದರೆ ಇಷ್ಟ ಇದ್ದರೆ ನೀವು ಟ್ರೈ ಮಾಡಿರಿ. ಲಿಂಬೆಹಣ್ಣು ರಸ ಮೇಲಿಂದ ಈ ಥರ ಹಿಂಡಿ ತಿಂದ್ಬಿಟ್ರೆ ಅದು ಭಾಳ.
ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಶೇರ್ ಮಾಡಿದ್ದು ಮತ್ತು ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ like, share, subscribe my channel. ಮತ್ತು ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ ಮತ್ತು. Okay, take care, bye friends.